ಸಂತೋಷ್ ಅಂತ ಒಂದು ಮಲೆನಾಡಿಯನ್ನು ಮಾಡಿದ್ವಿ ಈ ಮಲೆನಾಡಿಗೆ ಒಂದು ಕಲ್ಚರ್ ಇದೆ ಈ ಮಲೆನಾಡು ಬಾಳದಲ್ಲಿ ಆ ಒಂದು ನಾಟ್ಯ ಮಾಡ್ತಾರೆ ಈ ಮಲ್ನಾ ಲ್ಯಾಂಡ್ಸ್ಕೇಪ್ ಇದೆಯಲ್ಲ ಮಲ್ನಾಡಿಂದು ಈ ಲ್ಯಾಂಡ್ಸ್ಕೇಪ್ಗೆ ಹೇಗೆ ನಾವು ಸ್ಕ್ರೀನ್ ಅಲ್ಲಿ ತರಬೇಕು ಅಂತ ಮಲ್ನಾಡು ಆನಂದ ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ಮಾಡ್ಬೇಕು ಮಾಡ್ತಾರೆ ಅವೆಲ್ಲ ಈ ಬೆಟ್ಟ ಗುಬ್ಬೆಗಳಲ್ಲಿ ನಮ್ಮ ಮರಗಳು ಉಳಿಯೋದ್ರೆ ಚೆಂದ ಆ ತರದ್ದುಗೊಂಡು ಸೊ ಮಲ್ನಾಡಲ್ಲಿ ಸುತ್ತ ಉಳಿದಿರ್ತಾರೆ ಅದನ್ನ ನಾವು ಸರಿಯಾಗಿ ಅದ್ಭುತವಾದರೆ ಮಳೆಗಾಲದಲ್ಲಿ ಮಳೆ ಇರ್ತಕ್ಕಂಥದ್ದು ಮಲೆನಾಡಿನ ಒಂದು ಚಿತ್ರಣ ಜೊತೆಗೆ ಇಲ್ಲಿಯ ಲ್ಯಾಂಡ್ಸ್ಕೇಪು ಮತ್ತು ಇಲ್ಲಿಯ ವಾತಾವರಣ ಇಲ್ಲಿಯ ಮಳೆ ಎಲ್ಲೂ ಕೂಡ ಡ್ರೈ ಲ್ಯಾಂಡ್ ಆಗಿ ಡ್ರೈ ಪ್ರದೇಶಗಳನ್ನ ತಗೊಂಡಿಲ್ಲ ಸೊ ಅದ್ಭುತವಾಗಿ ಅದ್ ಬಂದಿದೆ ಅದನ್ನು ನೀವು ಒಂದ್ಸಲಿ ನೋಡಿ ಅದು ಹೇಗಿದೆ ಅಂತೇಳಿ ಸೊ ನೀವು ನೆಕ್ಸ್ಟ್ ಸರ್ ಬಗ್ಗೆ ಅಪ್ ಮಾಡಿ ಸರಿ ಇದೆ ಸರಿ ಇದೆ ಸೊ ಪ್ರಯತ್ನ ಅಷ್ಟೆ ನಾನು ಕ್ರಿಯಾಶೀಲವಾಗಿರ್ಬೇಕಂತ ಮಾಡ್ತಾ ಇದ್ದೇವೆ ಪ್ರತಿ ವರ್ಷ ಈ ಒಂದು ಇಪ್ಪತ್ತೈದು ವರ್ಷದ ಕಡೆಗೆ ನಮ್ಮ ಮಲೆನಾಡಲ್ಲಿ ಸಾವಿರದ ನಾಲ್ಕು ಹತ್ತಾರು ಸಾವಿರದ ಐನೂರು ಈ ಮಳೆ ಆಗ್ತಾ ಲಾಸ್ಟ್ ಇಯರ್ ಎರಡೂವರೆ ಸಾವಿರ ಮಳೆ ಆಗಿದೆ ಆ ಸಂದರ್ಭದಲ್ಲಿ ಈ ಸಾಂಗ್ ಶೂಟ್ ಮಾಡಿರ್ತದೆ ಈ ಹಾಡನ್ನ ಬಂದಿರತಕ್ಕಂಥವ್ರು ಅಂತೇಳಿ ಮತ್ತೆ ನಾನು ಬಂದಿರ್ತಾರೆ ಇದಕ್ಕೆ ಮ್ಯೂಸಿಕ್ನ ರಘೋತ್ತಮ್ ಅಂತ ಆ ಬೆಂಗಳೂರಿನ ರಘುತ್ತಮ್ ಅಂತ ಅವರು ಮ್ಯೂಸಿಕ್ ಮಾಡಿದ್ದಾರೆ ಆಮೇಲೆ ಹಾಡಿರ್ತಕ್ಕಂಥ ಮಿತ್ರ ಹೇಳಿ ಅಂತ ಅವರು ತುಂಬಾ ಹಾಡುಗಳನ್ನು ಹಾಡಿದ್ದಾರೆ ಸಿನಿಮಾದಲ್ಲಿ ಅವರು ಹಾಡಿರ್ತಕ್ಕಂಥ ಆಮೇಲೆ ಸುಮನ್ ಶರ್ಮಾ ಅಂತ ಹೇಳಿ ಅವರು ಸಹಾಯಕ ಅದ್ಭುತವಾಗಿ ತಗ್ಗೆ ಡ್ರೋನ್ ಎಲ್ಲ ಉಪಯೋಗಿಸ್ಕೊಂಡು ತಗ್ಗೆ ಅಂತ ಅದರ ಸೆಂಟ್ರಲ್ ನಮೂದ ರೂಪ ಅಶಂತವಂತನ ಸಾವನನ ನಮ್ದೆ ಕಚೇರಿ ಆಮೇಲೆ ಇಲ್ಲಿ ಆರು ಇರಬಹುದು ಅರ್ಧ ಇರಬಹುದು ಅರ್ಧ ಇರಬಹುದು ಸಮಾನಾನ್ ಚುಕ್ಕೆ ಒಂದು ಈ ಶಾಪ್ ನಾ ಟೋನಿ ಆ ಎಲ್ಲಂತವರಿಗೆ ಈ ಸಾಂವಿನ್ಯಯ ಕೆಲಸ ಮಾಡ್ತಿದ್ರು ಇನ್ನೊಂದು ಶುಭಾಶನ ಎಲ್ಲಾ ಆಗಾಣಿ ಕೆಲಸ ಮಾಡಿದಾರೆ ಆ ಕಾರಣಂತಾ ಅವರು ತುಂಬಾ ಚೆನ್ನಾಗಿ ಬುಕ್ ಬಂದಿದೆ ಆ ಫೋನ್ ಕೇಬಲ್ ಇರೋದು ಫೋನ್ ಕೇಸ್ ಆಗ್ಲಿ ತುಂಬಾ ಆಗೆಯಾ ಟಾಸ್ ಕ್ಲಿಯರ್ ಇತ್ತು ಮತ್ತೆ ನೀವು ಕೇಳಿ ನಿಮ್ಮ ಕಿವಿಗೆ ಮದ ಕೇಳಬೇಕು ಅಂತ ಅನ್ಸಿದ್ರೆ ಅದೇ ಖುಷಿ ಅಷ್ಟೆ ಪೂರ್ತಿ ಶೂಟಿಂಗ್ ಮಾಡೋದಕ್ಕೆ ಹದಿನೈದು ದಿನ ತಗೊಂಡಿದ್ದೀನಿ ಹದಿನೈದು ದಿನ ತಗೊಂಡಿದ್ದೀನಿ ಇದೇ ತರ ಸೈಟ್ ಕಾರ್ ಇರ್ತಕ್ಕಂಥ ಅಂತ ಒಂದು ಸಿನಿಮಾದಲ್ಲಿ ಅರ್ನೆಸ್ಟರ್ ಸೈಗನೇ ನಾ ಅಂತ ಹೇಳಿ ತುಂಬಾ ರೆವಲ್ಯೂಷನಿಸ್ಟ್ ಅವನ ಕ್ಯಾರೆಕ್ಟರ್ ಪೋರ್ಟ್ರೇಟ್ ಮಾಡಿ ಅವನು ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಒಂದು ಮಕ್ಕಳು ಕಾಣೆ ಆಗಿರ್ತಾರೆ ಅವನ್ನ ಆ ದೇಶಕ್ಕೆ ಬಿಡ್ತಕ್ಕಂಥ ಕೆಲಸವನ್ನು ಈ ತರ ಬೈಕಲ್ಲಿ ಮಾಡ್ತಾನ ಆ ಕಾರಣದಿಂದ ಈ ಬೈಕ್ ಅನ್ನ ನಾವು ಆಯ್ಕೆ ಮಾಡ್ಕೊಂಡು ಆ ಸೈಡ್ ಕಾರ್ ಇರ್ತಕ್ಕಂಥ ಎಲ್ಲ ಹಾಕೊಂಡು ಬಾಂಡ್ ಓಡಿಸ್ಕೊಂಡಿರ್ತಾನೆ ಒಂದು ತರ ಒಂದ್ಸಲ ಹೋಗ್ತಾ ಇರ್ತಕ್ಕಂಥದ್ದು ಮಲೆನಾಡಿನ ಹೆಚ್ಚು ಕಡಿಮೆ ಎಲ್ಲ ಚಿಕ್ಕಮಂಗ್ಳೂರೆಲ್ಲ ಹೋಗಲಿಲ್ಲ ನಾವು ನಮ್ಮ ಮಲೆನಾಡು ಶಿವಮೊಗ್ಗ ಸಾಗರ ಜೊತೆ ಸುತ್ತಮುತ್ತ ಏನಿದೆ ಅದರ ಒರಿಜಿನಲ್ ಮಲ್ನಾಡು ಸ್ಪಷ್ಟವಾಗಿ ಮಾತನಾಡೋದು ಕನ್ನಡ ಅಂತಂದ್ರೆ ಈ ಕಡೆ ಮಲ್ನಾಡಿನಲ್ಲ ಹಂಗಾಗಿ ಈ ಕಡೆ ಫುಲ್ ಇಟ್ಕೊಂಡಿದ್ದೀವಿ ಹೊಸ ತೀರ್ಥಹಳ್ಳಿ ಸಾಗರ ಆಮೇಲೆ ಸಾಗರದ ಈ ಕಡೆ ಏನು ಅಂತಂದರೆ ನಮ್ಮ ಹುಡುಗಡೆಯ ಇವನ್ನೆಲ್ಲ ಇಟ್ಕೊಂಡು ಮಾಡಿದ್ವಿ ಖರ್ಚಾಗಿದೆ ಸರ್ ಇಲ್ಲಿ ನಮ್ಮ ಶ್ರಮ ಇದಲ್ಲ ನಮ್ಮ ಶ್ರಮ ಮತ್ತೆ ಇಲ್ಲಿ ನೋಡೋದಿಲ್ಲ ಅದೇ ಖರ್ಚಷ್ಟೇ ಮತ್ತೆ